ಹಾಲು ಒಕ್ಕೂಟದ
ಹಾಲು ಒಕ್ಕೂಟದ ನಿರ್ಣಯ ಆಯ್ತಲ್ಲ.
ಅಲ್ಲ ಸರ್,
ಅಲ್ಲ, ಒಕ್ಕೂಟದ
ಅಲ್ಲ, ಇನ್ನೂ 2 ರೂಪಾಯಿ.
ನಷ್ಟದಾಗ ಐತಿ ಮತ್ತು ಮುಂದಾದರೂ
4 ರೂಪಾಯಿ ಪೂರ್ತಿ ಪ್ರಮಾಣದಲ್ಲಿ ಸಿಗ್ತಿಲ್ಲ.
ನೋಡಿ, ನೀವು ಎರಡು ದೃಷ್ಟಿಯಿಂದ ನೋಡಬೇಡಿ. ನೀವೇನಂತೀರಿ, ಹಾವೇರಿಗೆ ಮಿಲ್ಕ್ ಯೂನಿಯನ್ ಬೇಕು ಅಂತ ಹೇಳ್ತೀರಿ. ಅದು ಜೀವಂತ ಉಳಿಬೇಕಾದ್ರೆ ಅದು ಹಾನಿ ಒಳಗೆ ಹೋಗಬಾರ್ದು, ಅದನ್ನು ನೋಡಬೇಕು. ಜೊತೆಗೆ ರೈತರಿಗೂ ಒಳ್ಳೆ ರೇಟ್ ಸಿಗಬೇಕು, ಗ್ರಾಹಕರಿಗೂ ಸಹಾಯ ಆಗಬೇಕು. ಆ ರೀತಿ ಮಾರ್ಗ ಹುಡುಕೊಳ್ಳತಕ್ಕಂಥ ಆದೇಶವನ್ನು ನಾವು ಆಡಳಿತ ಮಂಡಳಿಯವ್ರಿಗೆ ಮಾಡಿದ್ದೀವಿ. ನಿನ್ನೆ ಅದ್ರ ಬಗ್ಗೆ ತಮಗೂ ಕರೆದೇನೋ ಮಾತನಾಡಿದಾರಂಥವ್ರು. ಆ ದಿಸೆಯಲ್ಲಿ ನಾನು ಹಾವೇರಿ ಹಾಲು ಒಕ್ಕೂಟ ಏನಿದೆ ಅದನ್ನು ಉಳಿಸ್ತಕ್ಕಂಥ ಮೀಟಿಂಗು ಕೂಡ ನಾನು ಬೆಂಗಳೂರಿನಲ್ಲಿ 11ನೇ ತಾರೀಕಿಗೆ ಕರೆದೀನಿ.
ಈ ರೈತರ
ಸ್ವಲ್ಪ ಒಂದು ನಿಮಿಷ, KMFದವ್ರನ್ನು ಅಧ್ಯಕ್ಷರನ್ನು ಕರೆದಿದ್ದೀನಿ, ವಿನಂತಿ ಮಾಡಿಕೊಂಡು. ಹಾವೇರಿಯಲ್ಲಿ ಹಾಲು ಹೆಚ್ಚು ಉತ್ಪಾದನೆ ಆಗ್ತದಲ್ಲ, ಅದನ್ನು ಬಾಂಬೆ ಮಾರ್ಕೆಟಿಗೆ ಮಾರಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಒಂದು ಹಾದಿ ಹುಡುಕ್ತಾ ಇದ್ದೀವಿ.
ಅಲ್ಲಿ ಹೊಡಿತೈತೆ ಹಿಂದೆ ಬ್ಯಾಕ್ಗ್ರೌಂಡ್.
ಅಲ್ಲಿ ಮತ್ತು ಹುಬ್ಬಳ್ಳಿಯಲ್ಲಿ ಕೂಡ ಮಾರಾಟ ಮಾಡಿ ಹಾವೇರಿ ಹಾಲು ಒಕ್ಕೂಟ ಲಾಸ್ನಲ್ಲಿ ಬರಬಾರ್ದು. ಯಾಕೆಂದರೆ ಹಿಂದಿನ ಆಡಳಿತ ಮಂಡಳಿಯವರ ಅಧಿಕಾರದ ಅವಧಿಯಲ್ಲಿ 18 ಕೋಟಿ ಲಾಸ್ ಬಂದಿದೆ. ಮತ್ತು ಇವರು ಹೊಸದಾಗಿ ಬಂದು ಇವರು ನಿನ್ನೆ ಮೊನ್ನೆ ಕಾಲಿಟ್ಟಿದ್ದಾರೆ, ಇವರು ಹಾನಿಯಲ್ಲೇ ಶುರು ಮಾಡಬಾರ್ದು. ಅದು ನನ್ನ ಕಾಳಜಿ. ಅದ್ರ ಬಗ್ಗೆ ಖಂಡಿತ ನಾನು
ಈ ಸಾಲದ ಬಗ್ಗೆ ವಿಶೇಷ ಅನುದಾನ ಏನಾದರೂ ಕೊಡಿಸೋ ಪ್ರಯತ್ನ ಸರ್ಕಾರದಿಂದ ನೆರವು ಸರ್
ಸರ್ಕಾರದಿಂದ ಏನ್ರಿ ನೆನಪು
ಎದಕ್ಕೆ
KMF.
18 ಕೋಟಿ ರೂಪಾಯಿ ಲಾಸ್ ಇದೆ.
ಅದ್ರ ಬಗ್ಗೆ ನೋಡನ್ರಿ, ಅದ್ರ ಬಗ್ಗೆ ಈಗ
ಸರ್, UTP ಕಾಲುವೆದಿಲ್ಲಿ ಕನಕಾಪುರದು ಒಡೆದು 6, 6, 8 ತಿಂಗಳಾಯ್ತು.
8 ತಿಂಗಳ.
ಇಷ್ಟೊತ್ತಿಗೆ ಅದು ನಿರ್ಮಾಣ ಬೇಕಾಗಿತ್ತು. ಯಾವುದೇ ರೀತಿಯಲ್ಲಿ ಒಂದೇ ಒಂದು ಕಲ್ಲು ಸಹಿತ ಹಚ್ಚಿಲ್ಲ ಇದುವರೆಗೆ. ಅಲ್ಲಿ ರೈತರು ಇಷ್ಟು ನಷ್ಟ ಅನುಭವಿಸ್ಕೊಂಡು ಯಾವ ಪರಿಹಾರ ಇಲ್ಲದೇನೆ ಭಾಳ ಕಷ್ಟದಲ್ಲಿದ್ದಾರೆ.
ಬಂದಿದೆ.
ಅಲ್ಲ ಸರ್, ಬೋರ್ಡ್ಗೆ ಹೋಗಿದೆ ಸರ್ ಅವ್ರದ್ದು KNN sir.
KNNಗೆ ಹೋಗಿದ್ರೆ ನಾನು ನಾಳೆ ಖಂಡಿತ ರಿವ್ಯೂ ಮಾಡಿ ತರಿಸ್ಕೊಂಡು ಅದ್ರ ರಿಟರ್ನ್
ಸ್ಪೀಕರ್ ಅವ್ರ ಪುತ್ರ ಅವ್ರ ತಂದೆಯವ್ರ ಸರ್ಕಾರಿ ವಾಹನ ಓಡಾಟ ಮಾಡ್ತಿದ್ದಾರೆ ತಂದೆಯವ್ರ ಬಿಟ್ಟು.
ರುದ್ರಪ್ಪ ಲಮಾಣಿ ಅವ್ರ ಮಗ ಸರ್ಕಾರಿ ವಾಹನದಲ್ಲಿ ಓಡಾಡ್ತಾ ಇದ್ದಾರೆ ಸರ್.
ಅವು ಭಾಳ ಸಣ್ಣ ವಿಚಾರ ರೀ.